ನಮಸ್ತೆ ವೀಕ್ಷಕರೇ, ನಾನ್ ನಿಮ್ಮ ಮೀತಾ ಕ್ರಿಸ್ಟಲ್ ನ್ಯೂಮರಾಲಜಿಸ್ಟ್. ನೋಡಿ, ಕಟಕ ರಾಶಿಯವರಿಗೆ ಅಕ್ಟೋಬರ್ ತಿಂಗಳಲ್ಲಿ ಏನೆಲ್ಲ ಬದಲಾವಣೆ ಆಗ್ತಾ ಹೋಗುತ್ತೆ. ಅದೇ ರೀತಿ ಕಟಕ ರಾಶಿಯವರಿಗೆ ಸೂರ್ಯ ಮತ್ತೆ ಬುಧನ ಒಂದು ಸಂಚಾರ ಮತ್ತೆ ಗುರುವಿನ ಸಂಚಾರ ಮುಖ್ಯವಾಗಿ. ಯಾಕಂದ್ರೆ ಮಿಥುನ ರಾಶಿಯಿಂದ ಕಟಕ ರಾಶಿಗೆ ಗುರು ಬರೋದ್ರಿಂದ ಏನೇನೆಲ್ಲ ಬದಲಾವಣೆ ಆಗುತ್ತೆ ಅಂತ ನೋಡೋಣ. ನೋಡಿ, ಕಟಕ ರಾಶಿಗೆ ಗುರುವಿನ ಸಂಚಾರ ಆದ್ರೆ ಕಟಕ ರಾಶಿಯವರು ಎಲ್ಲೋ ಒಂದ್ ಕಡೆ ಕೆಲ್ಸವನ್ನ ಕಳ್ಕೊಳ್ಬೇಕಾಗುತ್ತೆ. ಅದನ್ನ ಜೋಪಾನವಾಗಿ ನೋಡ್ಕೊಳ್ಳಿ. ಹಾಗೆ ಕೆಲ್ಸದ ಜೊತೆ ಎರಡರಲ್ಲಿ ಕೇತು ಇರೋದ್ರಿಂದ ಕುಟುಂಬದಲ್ಲಿ ಸ್ವಲ್ಪ ಕಲಹ ಜಾಸ್ತಿ ಆಗ್ತಿರುತ್ತೆ. ಕುಟುಂಬದಲ್ಲಿ ಏನೋ ಒಂದು ಜಗಳ, ದೊಡ್ಡವರಿಂದ ಅಪನಿಂದನೆ ಆಗುದು ಅಥವಾ ಅವಮರ್ಯಾದೆ ಆಗುದು, ನಿಮ್ಮ ಕುಟುಂಬದವರು ಏನಾದ್ರೂ ಮಾತಾಡಿ ನೀವೇನಾದ್ರೂ ಕಷ್ಟಕ್ಕೆ ಸಿಕ್ಕಾಕೊಂಡಾಗ ಅದು ನಿಮ್ಮ ಮೇಲೆ ಎತ್ತಾಕೋದು, ಈ ತರ ಒಂದು ಪ್ರಾಬ್ಲಮ್ ಅತಿ ಹೆಚ್ಚು ಕಾಡ್ತಾ ಇರುತ್ತೆ. ಮತ್ತೆ 4 ಮತ್ತು 11, ನಾಲ್ಕನೇ ಮನೆ ಮತ್ತೆ 11ನೇ ಮನೆ ಶುಕ್ರ, ಮೂರನೇ ಮನೆಗೆ ಬಂದಾಗ ಸ್ವಲ್ಪ ಹೆಣ್ಣು ಮಕ್ಕಳಿಗೆ ತೊಂದರೆ ಆಗ್ತಾ ಹೋಗುತ್ತೆ. ಹೆಣ್ಣು ಮಕ್ಕಳ ವಿಚಾರದಲ್ಲಿ ತುಂಬಾ ಜಾಗ್ರತೆ ವಹಿಸ್ಕೊಳ್ಬೇಕು. ಹೆಣ್ಣು ಮಕ್ಳು ತೊಂದರೆ ಆಗುತ್ತೆ. ಗಂಡಸ್ರಾದ್ರೆ ಹೆಣ್ಣು ಮಕ್ಕಳ ವಿಚಾರದಲ್ಲಿ ತುಂಬಾ ಜಾಗ್ರತೆಯಿಂದ ಇರ್ಬೇಕು. ಯಾರಾದ್ರೂ ಹೆಣ್ಣು ಮಕ್ಕಳನ್ನ ನೋಡಿ ಮಾತಾಡ್ಸಿ ಏನಾದ್ರೂ ಸ್ವಲ್ಪ ನೀವು ಒಂಚೂರು ಏನಾದ್ರೂ ಇದ್ ಮಾಡಿದ್ರೆ, ಯಾಕಂದ್ರೆ ಇವಾಗೆಲ್ಲಾ ತುಂಬಾ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ದೀರಾ, ಎಲ್ಲಾ ಕಡೆ ನೋಡ್ತಾ ಇದ್ದೀರಾ. ಖಂಡಿತವಾಗ್ಲೂ ಈ ವಿಷಯದಲ್ಲಿ ಅತಿ ಜಾಗ್ರತೆಯಿಂದ ಇರ್ಬೇಕಾಗತ್ತೆ ಕಟಕ ರಾಶಿಯವರು. ಜೊತೆಗೆ ನೋಡಿ, ಹುಷಾರಾಗಿದ್ರೆ ಅದರಿಂದ ತೊಂದ್ರೆ ಅವಮರ್ಯಾದೆ ಕೂಡ ಆಗ್ಬಹುದು. ಮತ್ತೆ ಸೂರ್ಯ ಬಂದು ನಾಲ್ಕರಲ್ಲಿ, ಸೂರ್ಯ ನಾಲ್ಕರಲ್ಲಿ ಇರೋದ್ರಿಂದ ನಿಮ್ಗೆ ಹೊಸ ಮನೆ ಆಗಿರ್ಬೋದು, ಉದ್ಯೋಗ ಆಗಿರ್ಬೋದು, ಹೊಸ ಕಂಪ್ನಿ ಕಟ್ಟುವಂಥದ್ದು. ನಾನಂದೆ ಕಟಕ ರಾಶಿಯವರು ಕೆಲ್ಸವನ್ನ ಕಳ್ಕೊಂತೀರಂತ, ಅದೇ ರೀತಿ ಹೊಸ ಕೆಲ್ಸ ಸಿಕ್ಬೋದು ನಿಮ್ಗೆ, ಕೆಲ್ಸದ ಬದಲಾವಣೆ ಕೂಡ ಆಗ್ಬೋದು. ಇದು ನಿಮ್ಮ ಒಂದು ಈ ಅಕ್ಟೋಬರ್ ತಿಂಗಳಲ್ಲಿ ನಡೀತಾ ಹೋಗುತ್ತೆ. ಮತ್ತೆ ನೋಡಿ, 5ರಲ್ಲಿ ಬುಧ ಮತ್ತೆ ಕುಜ ಒಟ್ಟಿಗೆ ಇರೋದ್ರಿಂದ ಮಕ್ಕಳ ಆರೋಗ್ಯ ಸಮಸ್ಯೆ ಮೇಲೆ ಸ್ವಲ್ಪ ಏರುಪೇರಾಗ್ಬೋದು. ಅದು ಬಿಟ್ರೆ ನೋಡಿ, ಇವಾಗ ಮಕ್ಕಳು ಹುಟ್ಟಿದ್ರು ಕೂಡ ಎಲ್ಲ ಒಂದ್ ಕಡೆ ಆರೋಗ್ಯ ಸಮಸ್ಯೆ ಇರುತ್ತೆ. ಅದು ಬಿಟ್ರೆ ನಿಮ್ಮ ಒಂದು ಪ್ರಾಪರ್ಟಿ ವಿಷಯ ತುಂಬಾ ಸಕ್ಸಸ್ ನ ಕೊಡುತ್ತೆ. ನಿಮ್ಮ ಮನೇಲಿ ಪ್ರಾಪರ್ಟಿ ತಗೊಳ್ಳೋದಾಗಿರ್ಬೋದು ಅಥವಾ ಪ್ರಾಪರ್ಟಿ ಒಳ್ಳೆ ಒಂದು ಲಾಭಕ್ಕೆ ಮಾರೋದಾಗಿರ್ಬೋದು, ಇವೆಲ್ಲ ಕೂಡ ಆಗ್ತಾ ಹೋಗುತ್ತೆ. ಮತ್ತೆ ಎಜುಕೇಶನ್ ಅಲ್ಲಿ ಮಕ್ಕಳು ತುಂಬಾ ಏನನ್ನಾದ್ರೂ ಸಾಧಿಸ್ತಾರೆ, ಸ್ಪೋರ್ಟ್ಸ್ ಸೆಕ್ಟರ್ ಆಗಿರ್ಬೋದು, ಓದೋದಾಗಿರ್ಬೋದು, ಈ ರೀತಿ ಒಂದು ಇದ್ರಲ್ಲಿ ತುಂಬಾ ಮಕ್ಕಳಿಂದ ಒಂದು ತುಂಬಾ ಸಾಧಿಸುವಂತ ಒಂದು ಗುಣ ಜಾಸ್ತಿ ಇರುತ್ತೆ. ಮತ್ತೆ ಎಂಟನೇ ಮನೆಯಲ್ಲಿ ರಾಹು, ಎಂಟನೇ ಮನೆಯಲ್ಲಿ ರಾಹು ಏನಾದ್ರೂ ಒಂದು ಕೆಟ್ಟ ಸುದ್ದಿಯನ್ನ ಕೇಳ್ತೀರಾ ಅಥವಾ ಒಂದು ಒಳ್ಳೆ ಸುದ್ದಿಯನ್ನು ಕೇಳ್ಬೋದು. ನಾನು ಹೇಳ್ದೆ 8 ಅಂತ ಬಂದಾಗ ಎಲ್ಲೋ ಒಂದ್ ಕಡೆ ನಮ್ಗೆ ಆಗದೆ ಇರೋದು ಒಂದು ನೆಗೆಟಿವ್ ಆಗ್ಬೋದು, ತುಂಬಾ ಪಾಸಿಟಿವ್ ಆಗ್ಬೋದು. ಹಾಗಾಗಿ ಒಂದು ಕೆಟ್ಟ ಸುದ್ದಿಯನ್ನು ಕೇಳ್ಬೋದು, ಅದೇ ರೀತಿ ಒಂದು ತುಂಬಾ ಒಳ್ಳೆ ಒಂದು ಸುದ್ದಿಯನ್ನು ಕೇಳ್ತೀರಾ. ಒಳ್ಳೆ ಸುದ್ದಿ ಅಂದ್ರೆ ನೀವು ಕಣ್ಣಲ್ಲಿ ನೋಡ್ತೀರಾ, ಏನಾದ್ರೂ ಅಚೀವ್ಮೆಂಟ್ ಮಾಡ್ತೀರಾ, ನಿಮಗ್ ಗೊತ್ತಿಲ್ಲದೆ ಇರೋ ಅಂತದ್ದು ಹೊಸದೇನಾದ್ರೂ ನಿಮ್ ಕೈಗೆ ಸಿಕ್ಕತ್ತೆ. ಮತ್ತೆ ನೋಡಿ, 9ನೇ ಮನೆಯಲ್ಲಿ ಶನಿ, ಯಾಕಂದ್ರೆ 7ನೇವನು 8ನೇವನು ಅಧಿಪತಿ ಅವನೇ ಆಗಿ ಅವನು 9ರಲ್ಲಿ ಇರೋದ್ರಿಂದ ಸ್ವಲ್ಪ ದೇಹದಲ್ಲಿ ಆಲಸ್ಯ, ಅದು ಹಿರಿಯರ ದೇಹದಲ್ಲಿ ಸ್ವಲ್ಪ ಆಲಸ್ಯವನ್ನ ಕೊಡುತ್ತೆ. ನಿಮ್ಮ ಮನೆಯ ಹಿರಿಯರ ಒಂದು ಆರೋಗ್ಯವನ್ನ ನೋಡ್ಕೊಳ್ಬೇಕಾಗುತ್ತೆ. ಮತ್ತೆ 10ನೇ ಕುಜ 5ರಲ್ಲಿ, ಹೊಸ ಕೆಲ್ಸ ಎಂದಲ್ವಾ, ಹೊಸ ಕೆಲ್ಸ, ಹೊಸ ಪ್ರಾಪರ್ಟಿ, ಕೆಲ್ಸದಲ್ಲಿ ಬಡ್ತಿ ಆಗೋದು. ಮತ್ತೆ 11ರ ಅಧಿಪತಿ ಶುಕ್ರ 3ನೇ ಮನೆಯಲ್ಲಿ ಇರೋದ್ರಿಂದ ಎಲ್ಲೋ ಒಂದ್ ಕಡೆ ಮಿತ್ರರಿಂದ ಕೂಡ ಲಾಭ ಬರುತ್ತೆ. ನಿಮ್ಮ ಮಿತ್ರ ಬಂಧು ಬಳಗದವರು, ನಿಮ್ಮ ಅಣ್ಣ ತಂಗಿ ಅಕ್ಕ ತಂಗಿಯವರು ಕೂಡ ನಿಮ್ಮ ಒಂದು ನೆರವಿಗೆ ನಿಂತ್ಕೊಳ್ತಾರೆ, ಸಹಾಯ ಹಸ್ತವನ್ನ ಕೂಡ ಚಾಚ್ತಾ ಹೋಗ್ತಾರೆ. ಹಾಗಾಗಿ ನಿಮ್ಮ ಕಟಕ ರಾಶಿಯವರ ಅಕ್ಟೋಬರ್ ತಿಂಗಳ ಭವಿಷ್ಯ ನೋಡಿದಾಗ ಎಲ್ಲ ಒಂದ್ ಕಡೆ ಒಂದು ಮೈನಸ್ ಆಗ್ಬೋದು, ಆದ್ರೂ ಇನ್ನೆಲ್ಲ ಕೂಡ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಆರೋಗ್ಯದ ಮೇಲೆ ಸ್ವಲ್ಪ ಸಮಸ್ಯೆ ಇರೋದ್ರಿಂದ ಆರೋಗ್ಯವನ್ನ ನೋಡ್ಕೊಳ್ಬೇಕಾಗುತ್ತೆ. ಮುಖ್ಯವಾಗಿ ಕಟಕ ರಾಶಿಯವರು ನೋಡಿ ತುಂಬಾ ಚಂದ್ರನನ್ನ ನಮಸ್ಕಾರ ಮಾಡೋದು ತುಂಬಾ ಒಳ್ಳೇದು. ಪ್ರತಿ ದಿನ ನೀವು ಚಂದ್ರನನ್ನ ನೆನ್ಸ್ಕೊಂಡು ಚಂದ್ರನ ನಮಸ್ಕಾರ ಮಾಡಿ ಒಳ್ಳೇದಾಗುತ್ತೆ. ಜೊತೆಗೆ ನಿಮ್ಮ ಮನೆಯಲ್ಲಿ ಚಂದ್ರನ ಒಂದು ಸ್ಟೋನ್ ಆಗಿರ್ಬೋದು, ಅಥವಾ ನಿಮ್ಮ ಮನೆಯಲ್ಲಿ ಮುಖ್ಯವಾಗಿ ಕಟಕ ರಾಶಿಯವರು ಹೆಲ್ತ್ಗೆ ಸಂಬಂಧಪಟ್ಟಂತಹ ಒಂದು ಸ್ಟೋನ್ ಇಟ್ಕೊಂಡ್ರೆ ಖಂಡಿತವಾಗ್ಲೂ ನಿಮ್ಗೆ ಹೆಲ್ತ್ ಪ್ರಾಬ್ಲಮ್ ಇಂದ ಕಾಪಾಡ್ಕೊಳ್ಬೋದು. ಹಾಗಾಗಿ ಕಟಕ ರಾಶಿಯವರು ತಪ್ಪದೀರ ಈ ಒಂದು ಚಂದ್ರನ ಒಂದು ಸ್ಟೋನು ಹಾಗೆ ಒಂದು ಹೆಲ್ತ್ ಬ್ರೇಸ್ಲೆಟ್, ಹೆಲ್ತ್ ಸ್ಟೋನ್ ಉಪಯೋಗಿಸಿ ಖಂಡಿತ ನಿಮ್ಗೆ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯನ್ನ ಹೇಳ್ತಾ ಹೋಗ್ತೇನೆ. ಧನ್ಯವಾದ ವೀಕ್ಷಕರೇ.